ಒಡವೆಗಳಿಲ್ಲ, ಪಟ್ಟೆ ಪೀತಾಂಬರವಿಲ್ಲ, ಬಂಗಾರದ ಒಡವೆಗಳಿಲ್ಲ, ಬೂದಿಯನ್ನು ಬಳಿದು ಮೈಗೆಲ್ಲ ವಿಷ ಸರ್ಪ ಹಿಡಿದು ಕೊರಳಲ್ಲಿ.
ಓಕೆ, ಬರಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಸನ್ಮಾನ್ಯ ಶ್ರೀ ಕರ್ನಾಟಕ ಸರ್ಕಾರದ ಅಬಕಾರಿ ಮಂತ್ರಿಗಳು, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಭಿವೃದ್ಧಿಯ ಹರಿಕಾರರಾಗಿರುವಂತಹ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವತ್ ಇವತ್ತು ಲೋಕಾಪುರದೊಳಗ ಅವರೆಲ್ಲ ಅಭಿಮಾನಿಗಳು, ಪಕ್ಷದ ಹಿರಿಯ ಕಾರ್ಯಕರ್ತರು, ಯುವಕರು ಎಲ್ಲರೂ ಕೂಡಿಕೊಂಡು ಆ ಹುಟ್ಟುಹಬ್ಬದ ದಿನಾಚರಣೆ ಅಂಗವಾಗಿ ಸಂಗೀತದ ರಸಮಂಜರಿ, ಬೈಕ್ ರ್ಯಾಲಿ ಇನ್ನಿತರ ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹೀಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದ ನಾಯಕರು, ಗಾಯಕರು, ಉತ್ತರ ಕರ್ನಾಟಕದ ಟೆನ್ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಎಂದೇ ಹೆಸರನ್ನ ಪಡೆದುಕೊಂಡಿರ್ತಕ್ಕಂಥ ಮೈಲಾರಿ ಅವರೀಗ ವೇದಿಕೆಗೆ ಆಗಮಿಸಿದ್ದಾರೆ. ಒಂದ್ಸಾರಿ ಇನ್ನೊಂದ್ಸಾರಿ ಪ್ರೀತಿಯ ಚಪ್ಪಾಳೆ ಮೂಲಕ ಅವರನ್ನ ಸ್ವಾಗತವನ್ನು ಮಾಡಿಕೊಳ್ಳೋಣ. ಜೊತೆಗೆ ಲಕ್ಷ್ಮೀ ವಿಜಯಪುರ ಕೂಡ ವೇದಿಕೆಗೆ ಆಗಮಿಸಬೇಕಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ಕೋತಾ ಈಗ ಕೇಳಿ ಆನಂದಿಸಿ ಒಂದು ಕನ್ನಡದ ಒಂದು ಸುಂದರವಾದ ಗೀತೆ ಮೈಲಾರಿ ಅವರ ಧ್ವನಿಯಲ್ಲಿ.
ಮತ್ತೊಮ್ಮೆ ಮಗದೊಮ್ಮೆ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರದ ಅಬಕಾರಿ ಇಲಾಖೆಯ ಸಚಿವರಾಗಿರುವಂತಹ ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ಅಂಗವಾಗಿ ಲೋಕಾಪುರಿನ ಸಮಸ್ತ ಅಭಿಮಾನಿ ಬಳಗದವರು, ಪಕ್ಷದ ಸರ್ವಧರ್ಮದ ಹಿರಿಯರು, ಮುಖಂಡರು, ತಾವೆಲ್ಲರ ನೇತೃತ್ವದಲ್ಲಿ ಈ ಒಂದು ವೇದಿಕೆ ಮೇಲೆ ನಮ್ಮ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಒಂದು ಆಚರಣೆಯ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಂತಹ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಸೌಂಡ್.
ನಾವಾಡುವ ನುಡಿಯೇ ಕನ್ನಡ.
ವಿಶೇಷವಾದ ಕಾರ್ಯಕ್ರಮ ಶ್ರೀರಾದ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಬಹಳ ಅದ್ದೂರಿಯಾಗಿರ್ತಕ್ಕಂಥ ಒಂದು ಸಂಗೀತ ರಸಮಂಜರಿ ಕಾರ್ಯಕ್ರಮ ಮತ್ತು ಅವರಿಗೆ ಪ್ರೀತಿಯ ಒಂದು ಸನ್ಮಾನದ ಕಾರ್ಯಕ್ರಮವನ್ನ ಪಕ್ಷದ ಕಾರ್ಯಕರ್ತರು, ಹಿರಿಯ ಮುಖಂಡರು, ಯುವಕರು ಹಮ್ಮಿಕೊಂಡಿದ್ದಾರೆ. ತಮ್ಮೆಲ್ಲರೂ ಕೂಡ ಪ್ರೀತಿಯಿಂದ ಸ್ವಾಗತ ಬಯಸುತ್ತಾ ಕೇಳಿ ಗಂಧದ ಗುಡಿ ಚಿತ್ರದ ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿಯಲ್ಲಿ ಮೂಡಿ ಬರ್ತಕ್ಕಂಥ ಒಂದು ಸುಂದರವಾದ ಗೀತೆ.
ಹಲೋ, ಓಕೆ, ಬನ್ನಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಮಾನ್ಯ ಜನಪ್ರಿಯ ಮುಧೋಳ್ ಮತಕ್ಷೇತ್ರದ ಶಾಸಕರು, ಅಭಿವೃದ್ಧಿಯ ಹರಿಕಾರರು, ಕರ್ನಾಟಕ ಸರ್ಕಾರದ ಅಬಕಾರಿ ಇಲಾಖೆಯ ಮಂತ್ರಿಗಳಾಗಿರುವಂತ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಬಹಳ ಅದ್ದೂರಿಯಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರನ್ನು ಕೂಡ ಲೋಕಾಪುರ ನಗರದ ಸಮಸ್ತ ಗುರಿಯರ ಪರವಾಗಿ ತಮ್ಮೆಲ್ಲರನ್ನು ಕೂಡ ಹೃದಯ ತುಂಬಿ ಸ್ವಾಗತ ಸುಸ್ವಾಗತ ಬಯಸುತ್ತಾ ಈಗ ಕೇಳಿ ಮತ್ತೊಂದು ಸುಂದರವಾದ ಗೀತೆ. ಜೊತೆಗೆ ಗಾಯಕಿ ಲಕ್ಷ್ಮಿ ಅವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಪರಸು ಮತ್ತು ನಮ್ಮ ವಿಜಯ್ ಕುಮಾರ್, ಜೊತೆಗೆ ನಿಂಗರಾಜ್, ಈ ಎಲ್ಲ ಕಲಾವಿದರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಡಬಲ್ ಲಕ್ಷ್ಮಿ, ಸಣ್ಣ ಲಕ್ಷ್ಮಿ ಅನ್ನಿ ಕಳ್ಳ. ಓಕೆ, ಆ ನಮ್ಮೆಲ್ಲ ಕಲಾವಿದರನ್ನ ಪ್ರೀತಿಯಿಂದ ಹಾರ್ದಿಕವಾಗಿ ಸ್ವಾಗತ ಸುಸ್ವಾಗತ ಬಯಸ್ತಾ ಇದೀವಿ. ಅದ್ರ ಜೊತೆಗೆ ಗಣ್ಯಮಾನ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಬೈಕ್ ರ್ಯಾಲಿಯ ಮೂಲಕ ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬರನ್ನ ಬಹಳ ಅದ್ಧೂರಿಯಾಗಿರ್ತಕ್ಕಂಥ ಮೆರವಣಿಗೆ ಮೂಲಕ ವೇದಿಕೆಯತ್ತ ಕರೆದುಕೊಂಡು ಬರ್ತಾ ಇದ್ದಾರೆ. ಇನ್ನೇನು ಕೆಲವೇ ನಿಮಿಷದೊಳಗ ಸಾಹೇಬರು ಕೂಡ ವೇದಿಕೆಗೆ ಆಗಮಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಹೃದಯ ತುಂಬಿ ಸ್ವಾಗತ ಸುಸ್ವಾಗತ ಬಯಸುತ್ತಾ ಕೇಳಿ ಒಂದು ಸುಂದರವಾದ ಗೀತೆ ಮೈಲಾರಿಯವರ ಧ್ವನಿಯಲ್ಲಿ ನಿಮ್ಮ ಮುಂದೆ ತೆಕ್ಕೊಂಡ್ಬರ್ತೀವಿ. ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಅಪ್ಪಾಜಿ ಮೆಲೋಡಿಸ್ ಕಲಾ ತಂಡದಿಂದ ಅದ್ದೂರಿಯಾಗಿರ್ತಕ್ಕಂಥ ಸಂಗೀತ ರಸಮಂಜರಿ ಕಾರ್ಯಕ್ರಮ ಈಗ ಪ್ರಾರಂಭವಾಗಿದೆ. ಎಲ್ಲರೂ ಕೂಡ ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತಾ ಇದ್ದೇವೆ.
ಈ ಒಂದು ಗೀತೆನ ಹೆಮ್ಮೆಯ ಕಲಾವಿದರು, ಕಾಮಿಡಿ ಕಿಲಾಡಿಗಳು, ಟಿವಿ ನೈನ್ ಕಸ್ತೂರಿ ಚಾನೆಲ್ಗಳಲ್ಲಿ ಮಾಡಿರುವಂತಹ ಶ್ರೀಶೈಲನ ಹೂಗಾರ್ ಅವರು ಕೂಡ ಈ ಒಂದು ಗೀತೆಗೆ ಭಾಗಿಯಾಗ್ತಾರೆ. ಇವತ್ತು ಆಕ್ಚುಲಿ ಅಪ್ಪಾಜಿ ಮೆಲೋಡಿಸ್, ಇಂಚರ ಮೆಲೋಡಿಸ್ ಎರಡೂ ಕಂಬೈನ್ ಮಾಡಿ. ಒಳಿತು ಮಾಡು ಮನಸ, ನೀರದು ಮೂರು ದಿವಸ. ಒಳಿತು ಮಾಡು ಮನಸ, ನೀರದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಜನ ಅನ್ನುತ್ತಾರ, ಮಣ್ಣಾಗ ಹೂಡುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಮಾಡು ಮನಸ, ನೀರದು ಮೂರು ದಿವಸ.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಹಲೋ.
ನಗು ನಗುತ್ತ ಮಾಡಬೇಕು ವೇಷವೆಂಬ ಕಂತೆ.
ಇಲ್ಲೇ ಕಾಣಬೇಕು ಉಸಿರಿರುವ ಕೊನೆಯ ತನಕ. ಸ್ವರ್ಗ ನರಕವೆಲ್ಲ ಮೇಲಿಲ್ಲ ಕೇಳ ಜನಕ, ಇಲ್ಲೇ ಕಾಣಬೇಕು ಉಸಿರಿರುವ ಕೊನೆಯ ತನಕ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯ ಬ್ಯಾಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ.
ಏ
ಹೇ ಒಳಿತು ಮಾಡು ಮನಸ,
ನೀ ಇರೋದು ಮೂರು ದಿವಸ, ಒಳಿತು ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ.
ಒಳಿತು ಮಾಡು ಮನಸ, ನೀರುದು ಮೂರು ದಿವಸ. ಒಳಿತು ಮಾಡು ಮನಸ, ನೀರುದು ಮೂರು ದಿವಸ. Okay, thank you, thank you so much.
Okay, ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. ಬಹಳ ಅದ್ಭುತವಾಗಿರ್ತಕ್ಕಂಥ ಅರ್ಥಗರ್ಭಿತವಾಗಿರ್ತಕ್ಕಂಥ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ವೇದಿಕೆ ಮೇಲೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮ ಕರ್ನಾಟಕ ಸಚಿವ ಸಂಪುಟದ ಅಬಕಾರಿ ಸಚಿವರಾಗಿರುವಂತಹ ಸನ್ಮಾನ್ಯ ಶ್ರೀ ತಿಮ್ಮಾಪುರ ಸಾಹೇಬರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ವೇದಿಕೆಯನ್ನು ಅಲಂಕರಿಸಲಿದ್ದು, ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮ್ಮ ಬಾಗಲಕೋಟೆ ಜಿಲ್ಲೆಯ ಹೆಮ್ಮೆಯ ಶಾಸಕರಿಗೆ ಶುಭ ಕೋರ್ತಾ ತಾವೆಲ್ಲರೂ ಶುಭ ಸಾರಿ
ಮುಧೋಳ್ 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 ಮತಕ್ಷೇತ್ರದ ಜನಪ್ರಿಯ ಶಾಸಕ.
ಬಾಗಲಕೋಟೆ ಜಿಲ್ಲೆ ಉಸ್ತುವಾರಿ ಸಚಿವರು ಅಂದ್ರೆ ನಮ್ಮರ ಎಲ್ಲರೂ.
ಆ ಓಕೆ
ಓಕೆ, ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ.
ಓಕೆ
ಸೌಂಡ್.
ಜೀವನದಿ ಚಿತ್ರದ ಒಂದು ಸುಂದರವಾದ ಗೀತೆ ನಿಮಗಾಗಿ.
ಆ ಊಟ ಮಾಡಿಲ್ಲ.
ಓಕೆ,
ಬರ್ಲಿ ಒಂದ್ಸರಿ ಜ- ಈ ಚಪ್ಪಾಳೆ ಹೊಡಿ, ಜೋರ ಚಪ್ಪಾಳೆ.
ಈಗ ವೇದಿಕೆಯತ್ತ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಜನನಾಯಕರು, ಜನಪ್ರಿಯ ಮುಧೋಳ್ ಮತಕ್ಷೇತ್ರದ ಶಾಸಕರು, ಉಸ್ತುವಾರಿ ಸಚಿವರು, ಅಬಕಾರಿ ಮಂತ್ರಿಗಳು, ಅಭಿವೃದ್ಧಿಯ ಹರಿಕಾರರು, ಈ ಭಾಗದಲ್ಲಿ ನೀರಾವರಿ ಇರ್ಬೋದು, ರಸ್ತೆ ಇರ್ಬೋದು, ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೆಯ ಹುಟ್ಟುಹಬ್ಬವನ್ನ ಇವತ್ತು ಮುಧೋಳ್ ತಾಲೂಕಿನ ಲೋಕಾಪುರ ನಗರದೊಳಗೆ ಬಹಳ ಅದ್ಧೂರಿಯಿಂದ ಸಡಗರ ಸಂಭ್ರಮ ಅವರನ್ನ ಬಹಳ ಭವ್ಯವಾದ ಮೆರವಣಿಗೆಯ ಮೂಲಕ ವೇದಿಕೆಯತ್ತ ಕರೆದುಕೊಂಡು ಬರ್ತಾ ಇದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ
ಮಾನ್ಯ ಜನಪ್ರಿಯ ಅಬಕಾರಿ ಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರನ್ನ ಹೃದಯ ತುಂಬಿ ಈ ವೇದಿಕೆಗೆ ಸ್ವಾಗತವನ್ನ ಬಯಸುತ್ತಾ ಮತ್ತೊಂದು ಸುಂದರವಾದ ಸೊಗಸಾದ ಗೀತೆ ನಮ್ಮ
ತಂಡದ ಗಾಯಕಿ. ಎಷ್ಟು ಖುಷಿ ಅವಣ ನಿಂಗೆ.
ಅಲ್ಲ ಪರ್ಸು ಗೊತ್ತಾಗ್ತದೆ ಎಷ್ಟು ಖುಷಿ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಓಕೆ.
ಹಾ, ಓಕೆ. ನಮ್ಮ ವಿಜಯಪುರದಿಂದ ಆಗಮಿಸಿರುವಂತಹ ಲಕ್ಷ್ಮೀ ವಿಜಯಪುರ.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ. ಕಾಣಿಸದೆ ಹೊನ್ನ ಚರಿತ್ರೆಯಲ್ಲಿ ಹಂಪಿಯ ಗುಡಿ,
ಹಲೋ.
ಹಂಪಿಯ ಗುಡಿ.
ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ, ಕನ್ನಡ ನುಡಿ.
ಕಾಣಿಸದೆ ಹೊನ್ನ ಚರಿತೆಯಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು.
ಸಿಂಗಾರ.
ಪ್ರೀತಿಸುವ ಹೃದಯ ಬೇಡಿದೆ ಕೇಳು ನೀನು.
ಕೇಳಿಸದೆ ಕಲ್ಲು ಕಲ್ಲಿನ. Thank you, thank you so much.
Okay, ಈಗಾಗಲೇ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರಲಿ.
ಅಭಿವೃದ್ಧಿಯ ಹರಿಕಾರರು, ರೈತರ.
ನಮ್ಮ ರಾಜುಗೌಡ ಪಾಟೀಲ್ ಜಂಬಿಗೆ ಅವರು ವೇದಿಕೆ ಬರಬೇಕು. ರಾಜುಗೌಡ ಪಾಟೀಲ್ ಜಂಬಿಗೆ ಅವರು ವೇದಿಕೆ ಬರಬೇಕು. ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬರು, ಅಬಕಾರಿ ಸಚಿವರು, ಉಸ್ತುವಾರಿ ಸಚಿವರ ಲೋಕಾಪುರ ಪಟ್ಟಣದಲ್ಲಿ ಉದುಪುಡಿಯ ಪರಿವಾರದವರು ಹಾಗೂ ಎಲ್ಲ ಅಭಿಮಾನಿ ಬಳಗದಿಂದ ಇಂದು ಅದ್ಧೂರಿಯಾದಂಥ ಒಂದು ಹುಟ್ಟುಹಬ್ಬವನ್ನ ಆಚರಿಸುವ ಕಾರ್ಯಕ್ರಮ ನಡೀತಾ ಇತ್ತು. ಎಲ್ಲ ಹಾರ ತುರಾಯಿಗಳಿಲ್ಲದೆ ಅತ್ಯಂತ ಸರಳವಾಗಿ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮೊಟ್ಟ ಮೊದಲಿಗೆ ಈ ಹಾರವನ್ನ ಹಾಕ್ಬಿಡ್ರಿ. ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಅವರಿಗೆ ಪ್ರೀತಿಪೂರ್ವಕವಾದಂಥ ಒಂದು ಶಿವಾನಂದ್ ಉದುಪುಡಿ ಅವರು ಹಂಗ ಹಾಕೇ ಬಿಡ್ರಿ. ಎಲ್ಲ ಅಭಿಮಾನಿ ಬಳಗದವರು ವೇದಿಕೆ ಮೇಲಿದ್ದ ಗಣ್ಯಮಾನ್ಯರಿಗೆ ತುರಾಯಿಗಳನ್ನ ಸ್ವಾಗತದೊಂದಿಗೆ ತುರಾ ಕೇಕ್ ಕಟ್ ಮಾಡುವ ಮುಖೇನ ಎಲ್ಲ ಉದುಪುಡಿ ಪರಿವಾರದವರು ಹಾಗೂ ಅಭಿಮಾನ ಬಂದ ಬಂಧುಗಳಿಂದ ಈಗ ಶ್ರೀಯುತ ಆರ್ ಬಿ ತಿಮ್ಮಾಪುರ ಸಾಹೇಬರು ಕೇಕನ್ನು ಕಟ್ ಮಾಡೋ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಮಾಡುವಂತ ಒಂದು ಸಮಯ. ಈಗ ಆರ್ ಬಿ ತಿಮ್ಮಾಪುರ ಸಾಹೇಬರು
Being a content creator and a mom, it's very difficult for me to
ಈ ಅಪ್ಪಾಜಿ ಮೈ ಮ್ಯೂಸಿಕ್ ಮೈಲಾರಿ ಅವರು ವೇದಿಕೆ ಬರಬೇಕು. ಮ್ಯೂಸಿಕ್ ಮೈಲಾರಿ ಅವರು ಈ ಒಂದು ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಅವರ ಹುಟ್ಟುಹಬ್ಬದ ಲಕ್ಷ್ಮಣ್ ಮಾಲ್ಗಿ ಅವರು ವೇದಿಕೆ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಶ್ರೀಯುತ ಲಕ್ಷ್ಮಣ್ ಮಾಲ್ಗಿ.
ತೊಗೊಂಬರ್ರಿ. ಸರಿ ಸರಿ ಇಲ್ಲಿಡ್ರಿ. ಹಾ ಎಸ್ ಹಾ ಈಗ ಮ್ಯೂಸಿಕ್ ಮೈಲಾರಿ ಅವರು ಒಂದು ಗೀತೆಯೊಂದಿಗೆ ಈಗ ಕೇಕ್ ಕಟ್ ಮಾಡುವ ಕಾರ್ಯಕ್ರಮ ನಡೀತಾ ಇದೆ. ದಯಮಾಡಿ ಮ್ಯೂಸಿಕ್ ಮೈಲಾರಿ ಅವರು ಮ್ಯೂಸಿಕ್ ಮೈಲಾರಿ ಅವರಿಂದ ಒಂದು ಗೀತೆಯೊಂದಿಗೆ ಕೇಕ್ ಮಾಡುವ ಕಾರ್ಯಕ್ರಮ. ಮ್ಯೂಸಿಕ್ ಮೈಲಾರಿ ಅವರು ಇಲ್ಲ ಇಲ್ಲ ಅವರು ಎಲ್ಲ ಅಬಕಾರಿ ಸಚಿವರು
ಈ ಬದುಕಿನ ನೆನಪು.
ಸರ್ ಕಟ್ ಕಟ್ ಕೇಕ್ ಕಟ್ ಮಾಡಕ್ ಇರ್ಬೇಕು ಸರ್, ಇದನ್ನ ತೊಗೊಂಬರ್ರಿ. ಮ್ಯೂಸಿಕ್ ಮೈಲಾರಿ ಅವರು ಒಂದು ಈಗ ಈ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ನಮ್ಮ ರಸಮಂಜರಿ ಕಾರ್ಯಕ್ರಮದ ಮ್ಯೂಸಿಕ್ ಮೈಲಾರಿ ಅವರಿಂದ ಅಭಿಮಾನ ಗೀತೆಯನ್ನ ಇಲ್ಲಿ ಹಾಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಗದ್ದಲ ಮಾಡಬಾರ್ದು. ಅದಾದ ನಂತರ ಕೇಕ್ ಕಟ್ ಮಾಡೋ ಕಾರ್ಯಕ್ರಮ.
ಸರ್, ದಯವಿಟ್ಟು ನಮ್ಮ ಕಾರ್ಯಕರ್ತರು ಎಲ್ಲರೂ ಸ್ಟೇಜ್ ಬಿಟ್ಟು ಇಳೀರಿ ಪ್ಲೀಸ್. ಕಾರ್ಯಕ್ರಮ ಭಾಳ ಅದ್ದು ಅದ್ಭುತ ಆಗತ್ತದೆ. ಎಲ್ಲ ಸರ್ ಹಿಂದ್ ಸರ್ ಪ್ಲೀಸ್, ಎಲ್ಲ ಸ್ಕೋಪ್ ಕೊಡ್ರಿ ನೀವು ಹಿಂದ್ ಸರ್ ಪ್ಲೀಸ್.
ಕಾರ್ಯಕ್ರಮ ಅದನ್ರಿ, ಹುಟ್ಟುಹಬ್ಬ ಇದೆ.
ಹಾ ಮಾನ್ಯ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅಬಕಾರಿ ಮಂತ್ರಿಗಳಾಗಿರುವಂತಹ, ಅಭಿವೃದ್ಧಿಯ ಹರಿಕಾರಾಗಿರುವಂತಹ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರ ಅರವತ್ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಬಹಳ ಅದ್ದೂರಿಯಾಗಿರ್ತಕ್ಕಂತಹ ಸಡಗರ ಸಂಭ್ರಮದಿಂದ ಕೂಡಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಬೈಕ್ ರ್ಯಾಲಿ ಮೂಲಕ ಸಾಹೇಬರನ್ನ ಮೆರವಣಿಗೆ ಮೂಲಕ ವೇದಿಕೆಯತ್ತ ಕರೆದುಕೊಂಡು ಬಂದು ಈಗ ಆ, ವಿಶೇಷವಾದ ಹಾ ಓಕೆ ಈಗ ಒಂದು ಗೀತೆಯನ್ನ ತಮಗಾಗಿ ತೆಗೆದುಕೊಂಡ್ಬರ್ತೀವಿ.
ಹಲೋ.
ಸರ್ ಕುರಿತು ಒಂದು ಸುಂದರವಾಗಿರ್ತಕ್ಕಂಥ ಸಾಹಿತ್ಯವನ್ನ ಬರೆದಿದ್ದಾರೆ ನಮ್ಮ ಮ್ಯೂಸಿಕ್ ಮೈಲಾರವರು ಆರ್ ಬಿ ತಿಮ್ಮ.
You thank you
okay, ಬರ್ಲಿ ತಮ್ಮ ಪ್ರೀತಿಯ ಜೋರಾದ ಚಪ್ಪಾಳೆಗಳು ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ, ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ.
ಈ ಗೀತೆಯನ್ನ ಮೆಚ್ಚಿ ಬಿ ಬಿ ಮಾಯಣ್ಣವರ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಐದ್ನೂರ ಒಂದ್ ರೂಪಾಯಿ ಕಾಣಿಕೆ ನೀಡಿದ್ದಾರೆ.
Thank you sir, thank you so much.
ಆ, ಈಗ ಮಾನ್ಯ ಸಾಹೇಬರಿಂದ ಕೇಕ್ ಕಟ್ ನಡೀತಾ ಇದೆ.
ಸರ.
ಕ್ಷೇತ್ರದ ಜನತೆಯ ಮನಸ್ಸನ್ನು ಗೆದ್ದರು, ಕ್ಷೇತ್ರದ ಜನತೆಯ ಮನಸ್ಸನ್ನು ಗೆದ್ದರು, ಮಂತ್ರಿಯಾಗಿ ಆಯ್ಕೆಯಾದರು. ಜನ ಮೆಚ್ಚಿದ ನಾಯಕರು ನಮ್ಮ ತಿಮ್ಮಾಪುರ, ಜನ ಮೆಚ್ಚಿದ ನಾಯಕರು ನಮ್ಮ. ಮುಧೋಳದ ಕೆರೆ ತುಂಬಿಸಿದರು, ನೀರಿನ ಬರ ಬಗೆಹರಿಸಿದರು. ಮುಧೋಳದ ಕೆರೆ ತುಂಬಿಸಿದರು, ನೀರಿನ ಬರ ಬಗೆಹರಿಸಿದರು. ತಾಯಿ ಮಕ್ಕಳಿಗೆ ಆಸ್ಪತ್ರೆ ನಿರ್ಮಿಸಿ ಬಡವರಿಗೆ ಬೆನ್ನೆಲುಬಾದರು. ತಾಯಿ ಮಕ್ಕಳ ಆಸ್ಪತ್ರೆ ನಿರ್ಮಿಸಿ ಬಡವರಿಗೆ ಬೆನ್ನೆಲುಬಾದರು. ಹಳ್ಳಿ ಹಳ್ಳಿಗೂ ಕೆರೆ ನಿರ್ಮಿಸಿ, ಹಳ್ಳಿ ಹಳ್ಳಿಗೂ ಕೆರೆ ನಿರ್ಮಿಸಿ, ಮನೆ ಮನೆಗೂ ಬೆಳಕು ನೀಡಿದರು. ಮೆಚ್ಚಿದ ನಾಯಕರು ನಮ್ಮ ತಿಮ್ಮಾಪುರ, ಜನ ಮೆಚ್ಚಿದ ನಾಯಕರು ನಮ್ಮ ತಿಮ್ಮಾಪುರ. ಸಾಹೇಬರಿಗೆ ಜೋರಾದ ಚಪ್ಪಾಳೆ ಬರಿ ಬಂಧುಗಳೇ. ತಿಮ್ಮಾಪುರ ಜನ ಮೆಚ್ಚಿದ ನಾಯಕರು ನಮ್ಮ ತಿಮ್ಮಾಪುರರು. ಚಪ್ಪಾಳೆ ಬರಲಿ ಬಂಧುಗಳೇ, ಇಂಥ ಸಚಿವರನ್ನು ಪಡೆದ ನಾವೇ ಪುಣ್ಯವಂತರು. ಕ್ಷೇತ್ರ ಜನ ಮೆಚ್ಚಿದ ನಾಯಕರು ನಮ್ಮ ತಿಮ್ಮಾಪುರ, ಜನ.
ಮೆಚ್ಚಿದ ನಾಯಕರಿವರು ನಮ್ಮ ತಿಮ್ಮಾಪುರರು. ಜನಸೇವೆಗಾಗಿ ಹುಟ್ಟಿ ಬಂದವರು, ಜನರಿಗಾಗಿ ಜೀವ ಮುಡಿಪಾಗಿಟ್ಟವರು.